ninadena ಮುಂದಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರು ಮನೆ ಮಂದಿನೆಲ್ಲ ಕರೆದು ಬೇತಾಳ ಮದುವೆಗೆ ಒಪ್ಕೊಂಡು ಬಿಟ್ರು ಅಂತ ಜೋರಾಗಿ ಹೇಳ್ತಾರೆ. ಸೌಂದರ್ಯ ಖುಷಿ ಪಡ್ತಾಳೆ, ಮನೆಯವರೆಲ್ಲರೂ ಖುಷಿ ಪಡ್ತಾರೆ. ನೆಕ್ಸ್ಟ್ ಮುಂದೇನು ಅಂತ ವೇದಾಂತ್ ತಮ್ಮ ಕೇಳ್ತಾನೆ. ಪ್ರಾಣಿ ತಾಳಿ ಕಟ್ಟೋದು ಅಂತ ಹೇಳ್ತಾನೆ. ಅಂದರೆ ಮದುವೆ ಆಗೋ ಹುಡುಗನ ಹತ್ರ ತಾಳಿ ಕಟ್ಟಿಸೋದು ಅಂತ ವಿಕ್ರಮ್ ಹೇಳ್ತಾನೆ. ನಾನು ಹೇಳಿರೋ ಕಂಡೀಷನ್ ಎಲ್ಲ ಒಪ್ಪಿದೆಯಲ್ಲ ಅಂತ ವೇದ ಅವರು ಕೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಉಮಾ ಅವರು ವಿಕ್ರಮ್ನ ಕರೆಸ್ಕೊಂಡು ವೇದಾಗೆ ಮದುವೆಗೆ ಒಪ್ಪಿಸ್ಬೇಕು ಆ ರೀತಿ ವಿಕ್ರಮ್ಗೆ ಹೇಳ್ತಾರೆ. ನಾನು ವೇದನ್ ಮದುವೆ ನೋಡ್ದೇನೆ ಸತ್ತೋಗ್ಬಿಡ್ತೀನಿ, ದಯವಿಟ್ಟು ವಿಕ್ರಮ್ ವೇದನ್ ಮದುವೆಗೆ ಒಪ್ಸು ಅಂತ ಹೇಳ್ತಾರೆ. ಸರಿ, ಹಾಗಾದರೆ ನಾನು ಹೇಳ್ದಂಗೆ ಮಾಡಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಹೇಳಿ ಹೊರಟೋಗ್ತಾರೆ. ವೇದ ಅವರು ಮೆಟ್ಲು ಇಳ್ಕೊಂಡು ಕೆಳಗಡೆ ಬರ್ತಾರೆ. ಯಾಕಮ್ಮ ಅಂತ ಕೇಳ್ತಾರೆ ಪ್ರಕಾಶ್ ಅವರು, ವೇದಾಂತ್ ತಂದೆ. ಇಲ್ಲ, ನನಗೆ ಬೇಜಾರಾಗಿತ್ತು ಬಂದೆ ಅಂತ ಹೇಳ್ತಾರೆ. ಸೌಂದರ್ಯ ಬರ್ತಾರೆ. ವಿಕ್ರಮ್ನ ನೋಡಿದ್ಯಾಕ ಅಂತ ಹೇಳ್ತಾರೆ. ಇಲ್ಲ, ನಿನ್ನ ಜೊತೆನೇ ಇದ್ನಲ್ಲೇ ಅಂತ ಹೇಳ್ತಾರೆ. ಇಲ್ಲ, ಹೋದ ಅಂತ ಹೇಳ್ತಾರೆ. ಅಡುಗೆ ಕೋಣೆಗೆ ಬರ್ತಾರೆ. ಅಡುಗೆ ಕೋಣೆಗೆ ಬಂದು ಯಾಕೆ ಇಲ್ಲಿ ತನಕ ಬಂದುಬಿಟ್ಟಿದ್ಯಾ ಅಂತ ಉಮಾ ಅವರು ಕೇಳ್ತಾರೆ. ಯಾಕಿಲ್ಲಮ್ಮ, ಬೇಜಾರಾಯಿತು ಅಂತ ಹೇಳ್ತಾರೆ. ನಂತರ ವಿಕ್ರಮ್ಗೆ ಏನಾದರೂ ಅಂದ್ಯಾ, ಹತ್ಕೊಂತ ಹೋದ್ನಲ್ಲ ಅವನು ಅಂತ ಉಮಾ ಅವರು ಹೇಳ್ತಾರೆ ವೇದಾಳಿಗೆ. ಯಾಕೆ ಏನಾದ್ರು ಹೇಳಿದ್ಯೇನೆ ಅಂದಾಗ ಏನೂ ಇಲ್ಲಮ್ಮ ಅಂತ ವೇದ ಅವರು ಹೇಳ್ತಾರೆ. ಯಾಕೋ ಬೇಜಾರಿಲ್ಲಿದ್ದ ಕಣೆ ಅಂತ ಹೇಳ್ತಾರೆ ಉಮಾ ಅವರು. ನಂತರ ವೇದ ಹೊರಗಡೆ ಬರ್ತಾರೆ. ಸೌಂದರ್ಯ ವೇದನ ಜೊತೆ ಬರ್ತಾರೆ. ವಿಕ್ರಮ್ ದೂರದಿಂದ ಮರದ ಹಿಂದ್ಗಡೆ ನಿಂತ್ಕೊಂಡು ವೇದಾನ ನೋಡ್ತಾ ಇರ್ತಾನೆ. ವೇದ ಅಳ್ತಾ ಇರ್ತಾಳೆ. ಯಾಕೆ ವೇದ ಅಳ್ತಾ ಇದೆಯಾ, ಕಣ್ಣೀರು ಬರ್ತಾ ಇದೆಯಲ್ಲ ಅಂತ ಸೌಂದರ್ಯ ಅವರು ಹೇಳ್ತಾರೆ. ಯಾಕೂ ಇಲ್ಲ, ಕಣ್ಣೀರು ಬರ್ತಾ ಇದೆ ಅಂತ ವೇದ ಅವರು ಹೇಳ್ತಾರೆ. ಯಾಕೂ ಇಲ್ಲ, ನಾನು ನನ್ನ ಫ್ರೆಂಡ್ ಅಂತ ಈ ರೀತಿ ಹೇಳಿದ್ರೆ ಅಷ್ಟಕ್ಕೆ ಹೋಗ್ಬಿಡೋದ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಊಟವನ್ನು ತಟ್ಟೆಯಲ್ಲಿ ಹಾಕ್ಕೊಂಡು ಊಟ ನೀರು ತರ್ತಾರೆ. ತಂದು ಊಟ ಮಾಡಬೇಕು ಅಂತ ವಿಕ್ರಮ್ ಹೇಳಿದಾಗ ಅವರಿಬ್ಬರು ಅಕ್ಕ ಈ ರೀತಿ ಮಾಡಿದ್ರೆ ಸರಿನಾ ಸರಿನಾ ಅಂತ ಅವರು ವೇದ ಮತ್ತು ವಿಕ್ರಮ್ ಹೇಳ್ತಾ ಇರ್ತಾರೆ. ಅಯ್ಯೋ ನಿಲ್ಲಿಸಿ, ನೀವಿಬ್ಬರು ಕಿತ್ತಾಡ್ಕೊಳ್ರಿ ಅಂತ ಅವರು ಹೇಳಿ ಹೊರಟೋಗ್ತಾರೆ. ವಿಕ್ರಮ್ ಅವರು ವೇದಾಗೆ ಊಟ ಮಾಡಿಸ್ತಾರೆ. ಊಟ ಮಾಡಿಸಿದ ನಂತರ ವಿಕ್ರಮ್ ಅವರು ಬೀರ್ ಬಾಟ್ಲನ್ನು ಕುಡಿತಾ ಇರ್ತಾರೆ. ಸೌಂದರ್ಯ ಬರ್ತಾರೆ. ವಿಕ್ರಮ್, ಏನು ಮಾಡ್ತಾ ಇದ್ದೀಯಾ ಇಲ್ಲಿ, ಇದು ಮಾಡೋದು ಸರಿನಾ ಅಂತ ಸೌಂದರ್ಯ ಅವರು ಕೇಳ್ತಾರೆ. ಇಲ್ಲ ಅಕ್ಕ, ನನಗೆ ಈ ರೀತಿ ಹೇಳಿಬಿಟ್ಲು, ನನ್ನ ಪರ್ಸ್ನಲ್ ವಿಷಯಕ್ಕೆ ನೀನ್ಯಾರು ಕೇಳೋದಕ್ಕೆ ಅಂತ ಹೇಳಿಬಿಟ್ಲು ಬೇತಾಳ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಮನಸ್ಸಿಗೆ ಹರ್ಟ್ ಆಗಿದೆ ಅಕ್ಕ ಅಂತ ಹೇಳಿ ಬೀರನ್ನು ಬೀರ್ ಬಾಟ್ಲಲ್ಲಿ ಕುಡಿತಾ ಇರ್ತಾರೆ. ಭಾಳ ಬೇಜಾರಾಗಿದೆ ಅಕ್ಕ, ನಾನು ನನ್ನ ಫ್ರೆಂಡ್ ಅಂತ ಹೇಳೋಕೋದೆ, ಮದುವೆಗೆ ಇನ್ನೇನು ಹೇಳಿದೆ ಅಂತ ಹೇಳಿದಾಗ ಮದುವೆ ಆಗು ಅಂತ ಹೇಳಿದೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ವೇದ ಅವರು ಅಲ್ಲಿಗೆ ಬರ್ತಾರೆ. ಬಂದು ಏಯ್ ಏನು ಮಾಡ್ತಾ ಇದೆಯಾ ಅಂತ ಹೇಳಿ ಬೀರ್ ಬಾಟ್ಲನ್ನು ಇಸ್ಕೊಳ್ತಾರೆ. ಇಸ್ಕೊಂಡು ಅವರು, ನೀವು ಒಬ್ ಒಬ್ಬನಿಗೆ ಬೇಜಾರಾದರೆ ನೀನಷ್ಟೇ ಕುಡಿಯೋದಾ, ನಾನು ಕುಡಿತೀನಿ ಅಂತ ಹೇಳಿ ಬೀರ್ ಬಾಟ್ಲನ್ನು ವೇದ ಅವರು ಕುಡಿಯೋದಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದಾಗ, ಅಕ್ಕ ಏನು ಮಾಡ್ತಾ ಇದ್ದಾನೆ ನೋಡಿ ಇವನು ನಾಟಕ, ಈ ಬೀರ್ ಬಾಟ್ಲಲ್ಲಿ ನೀರು ಹಾಕ್ಕೊಂಡು ಕುಡಿತಾ ಇದ್ದಾನೆ, ನೀರು ಕುಡಿದು ನನಗೆ ಇಷ್ಟು ಯಾಮರ್ಸ್ತಾ ಇದೆಯಾ ನೀನು ಅಂತ ಹೇಳಿ ವೇದ ಅವರು ಅಲ್ಲಿಂದ ಹೊರಟೋಗ್ತಾರೆ. ಸೌಂದರ್ಯ ಅವರು ನೀನು ಏನಪ್ಪ ಈ ರೀತಿ ಮಾಡ್ತಾ ಇದೆಯಾ ಅಂತ ಹೇಳಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಈಗ ಬೀರು ಕುಡಿಬೇಕು ಅನ್ನಿಸ್ತಾ ಇದೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇಲ್ಲಿ ವಿಶ್ವ ಅವರ ತಾಯಿ ಅವ್ರ ಮನೆಯಲ್ಲಿ ವೀರ ಬರ್ತಾನೆ. ವೀರ ಬಂದು ಕತ್ತಿ ಹಿಡಿದು ಅವರಿಗೆ ಅವ್ರ ಅಮ್ಮನಿಗೆ ಜೋರು ಮಾಡಿದ್ದು ವಿಶ್ವನ್ ತಾಯಿ ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ನನ್ನ ಮಗ ಈ ರೀತಿ ಬೆಳೆದಿದ್ದಾನ, ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಬೇಕಿತ್ತು ಅಂತ ವೀರ ಹೇಳೋಗಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.